ಕೂಡ ಆಗಮಿಸಿದ್ದಾರೆ. ಸೊ ಅವ್ರಿಗೂ ಹೃತ್ಪೂರ್ವಕವಾಗಿ ನಾವು ಸ್ವಾಗತವನ್ನ ಕೋರ್ತಾ ಇದೀವಿ. ಜೊತೆಗೆ ಇಂಥ ವೇದಿಕೆಗೆ ಅವರ ಆಶೀರ್ವಾದ ಇತ್ತು ಅಂತಂದ್ರೆ ಎಲ್ಲಾ ಕಲಾವಿದರು ಇನ್ನಷ್ಟು ಬೆಳೀತಾರೆ ಅನ್ನೋ ನಂಬಿಕೆ ಅಲ್ಲ, ಅದು ಸಾಬೀತ್ ಮಾಡಿದ್ದಾರೆ ಎಲ್ಲ ನಮ್ಮ ಪ್ರೀತಿಯ ಸ್ವಾಮಿಗಳು. ಅವ್ರಿಗೂ ಅವ್ರನ್ನ ನಾವು ವೇದಿಕೆ ಮೇಲೆ ಕರೆದು ಅವರ ಪ್ರೀತಿಯ ಮಾತುಗಳನ್ನ ಕೇಳಬೇಕು. ಸೊ ನಮ್ಮ darshan ಸರ್ ಅವರ ಇಪ್ಪತ್ತೈದು ವರ್ಷದ ಈ ಜರ್ನಿ ಬಗ್ಗೆ ಅವ್ರಿಗೆ ಏನ್ ಅನ್ಸುತ್ತೆ, ಅವರ ಆಶೀರ್ವಾದ ನಮ್ಮ darshan ಸರ್ ಮೇಲೆ ಯಾವಾಗ್ಲೂ ಹೀಗೆ ಇರ್ಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ನಮ್ಮ ಸಚ್ಚಿದಾನಂದ್ ಅವರು ಒಂದೆರಡು ಮಾತು.